ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣರೇ, ಬಸವಣ್ಣನವರ ಐದು ವಚನಗಳು ಈ ವಿಡಿಯೋದಲ್ಲಿ ಹೇಳಲಾಗಿದೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟವಾದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಆದಷ್ಟು ಮಟ್ಟಿಗೆ ಶೇರ್ ಮಾಡಿ ಅನ್ನುತ್ತಾ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ವಚನ ಹೇಳಿದರು ಬಸವರಾಜ ಎಸ್ ಪಾಟೀಲ್. ಹಾವು ತಿಂದವರ ನುಡಿಸಬಹುದು, ಹಾವು ತಿಂದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಗರ ಹೊಡೆದವರ ನುಡಿಸಬಹುದು, ಸಿರಿಗರ ಹೊಡೆದವರ ನುಡಿಸಲು, ಸಿರಿಗರ ಹೊಡೆದವರ ನುಡಿಸಲು ಬಾರದು ನೋಡಯ್ಯ. ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ, ಒಡನೆ ನುಡಿವರಯ್ಯ ಕೂಡಲ ಸಂಗಮ ದೇವ. ಅರೆ ಭಕ್ತರಾದವರ ನೆರೆ ಬೇಡ, ಹೊರೆ ಬೇಡ, ದಾರಿ ಸಂಗಡ ಬೇಡ, ದೂರ ನುಡಿಯಲು ಬೇಡ, ಕೂಡಲ ಸಂಗನ ಶರಣರಲ್ಲಿ ಅಚ್ಚಲಿಂಗಕ್ಕೆ ತುತ್ತಾಗಿಯುವುದಯ್ಯ. ಸಾರ ಸಜ್ಜನರ ಲೇಸು ಕಂಡಯ್ಯ, ಸಾರ ಸಜ್ಜನರ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘ ಭಂಗವಯ್ಯ. ಸಂಘವೆರಡುಂಟು ಒಂದು ಬಿಡು ಒಂದು ಹಿಡಿ, ಸಂಘವೆರಡುಂಟು ಒಂದು ಬಿಡು ಒಂದು ಹಿಡಿ. ಮಂಗಳಮೂರ್ತಿ ನಮ್ಮ ಕೂಡಲ ಸಂಗನ ಶರಣನ, ಮಂಗಳಮೂರ್ತಿ ನಮ್ಮ ಕೂಡಲ ಸಂಗನ ಶರಣರ. ಒಲೆಯ ಬೂದಿಯ ಬಿಲಿಯಲು ಬೇಡ, ಒಲೆಯ ಬೂದಿಯ ಬಿಲಿಯಲು ಬೇಡ, ಒಲಿದಂತೆ ಹೂಸಿಕೊಡಿಪ್ಪುದು, ಒಲಿದಂತೆ ಹೂಸಿಕೊಡಿಪ್ಪುದು, ಹೂಸಿ ಏನು ಫಲ, ಹೂಸಿ ಏನು ಫಲ, ಮನದಲ್ಲಿ ಲೇಸಿಲ್ಲದನಕ್ಕ, ಮನದಲ್ಲಿ ಲೇಸಿಲ್ಲದನಕ್ಕ, ಡಂಬಕರ ಮೆಚ್ಚ ಕೂಡಲ ಸಂಗಮ ದೇವ, ಡಂಬಕರ ಮೆಚ್ಚ ಕೂಡಲ ಸಂಗಮ ದೇವ. ಧರಣಿಯ ಮೇಲೊಂದು ಹಿಡಿದಿಪ್ಪ ಅಂಗಡಿಯ ನಿಕ್ಕಿ, ಧರಣಿಯ ಮೇಲೊಂದು ಹಿಡಿದಿಪ್ಪ ಅಂಗಡಿಯ ನಿಕ್ಕಿ, ಹರದ ಕುಡಿದಿರ್ದ, ಹರದ ಕುಡಿದಿರ್ದ ನಮ್ಮ ಮಹಾದೇವ ಶೆಟ್ಟಿ. ಇಮ್ಮನವಾದರೆ ನುಡಿಯನು, ಇಮ್ಮನವಾದರೆ ನುಡಿಯನು, ಕಾಣೆಯ ಸೋಲು ಅರ್ಧಗಾಣಿಗೆಯ ಜಾಣಗೆಲ್ಲ ನೋಡಪ್ಪ ನಮ್ಮ ಕೂಡಲ ಸಂಗಮ ದೇವ. ಶರಣು ಶರಣಾರ್ಥಿ.